Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿಮಗೆ ಗೊತ್ತೇ ಇದೆ, Bengaluru ಇನ ಮೇಲಿನ ಒತ್ತಡ ದಿನೇ ದಿನೇ ಹೆಚ್ಚಾಗ್ತಾನೇ ಇದೆ. ರಾಜಧಾನಿ ಮೇಲಿನ ಒತ್ತಡ ಕಮ್ಮಿ ಮಾಡೋದಕ್ಕೆ ಅಕ್ಕಪಕ್ಕದ ಜಿಲ್ಲಾ ಕೇಂದ್ರಗಳ ಅಭಿವೃದ್ಧಿಗೆ ಸರ್ಕಾರ ಕೂಡ ಮನಸ್ಸು ಮಾಡ್ತಿದೆ. ಅದರಲ್ಲೂ Tumakuru Bengaluru ಇಗೆ ಪರ್ಯಾಯವಾಗಿ ಬೆಳೀತಾ ಇದೆ. ಈಗ Tumakuru ಜಿಲ್ಲಾಧಿಕಾರಿ shubha Kalyan ಮಹತ್ವದ ಪ್ಲಾನ್ ಒಂದನ್ನು ಮಾಡಿದ್ದಾರೆ. ಸಿಲಿಕಾನ್ ಸಿಟಿ Bengaluru ಇಗೆ ಪ್ರತಿನಿತ್ಯ 5,000ಕ್ಕೂ ಹೆಚ್ಚು IT ಉದ್ಯೋಗಿಗಳು ಪಕ್ಕದ Tumakuru ಜಿಲ್ಲೆಯಿಂದ ಪ್ರಯಾಣ ಮಾಡ್ತಾರೆ. ಹೀಗಾಗಿ Tumakuru ಲ್ಲೇ IT ಕಂಪನಿಗಳು ತಮ್ಮ ಶಾಖೆ ತೆರೆಯಲಿ ಅಂತ ಜಿಲ್ಲಾಧಿಕಾರಿ shubha Kalyan ಅವರು ಭರ್ಜರಿ ಆಫರ್ಗಳನ್ನು ನೀಡಿದ್ದಾರೆ. Bengaluru ಇನ IT ಕಂಪನಿಗಳೇ ಪಕ್ಕದ ಜಿಲ್ಲೆ Tumakuru ಗೆ ಶಿಫ್ಟ್ ಆಗಿ Tumakuru ಗೆ ಬಂದ್ರೆ ಪ್ರೋತ್ಸಾಹಕ ಸೌಲಭ್ಯಗಳು ಸೇರಿ ಎಲ್ಲವೂ ನೀಡಲಾಗುತ್ತೆ ಅಂತ ಜಿಲ್ಲಾಧಿಕಾರಿ shubha Kalyan ಅವರು ತಿಳಿಸಿದ್ದಾರೆ. Bengaluru ಇನ IT ಕಂಪನಿಗಳಿಗೆ ಆತಿಥ್ಯ ವಹಿಸಲು ಪಕ್ಕದ ಕಲ್ಪತರು ನಾಡು Tumakuru ಸಜ್ಜಾಗಿದೆ. ಈ ಬಗ್ಗೆ IT ಇಲಾಖೆಯ ನಿರ್ದೇಶಕ ರಾಹುಲ್ ಜೊತೆ ಮಾತನಾಡುವುದಾಗಿ dc ಶುಭಕಲ್ಯಾಣ್ ಅವರು ಹೇಳಿದ್ದು, Tumakuru ಗೆ IT ಸೇವಾ ಕಂಪನಿಗಳನ್ನು ಸೆಳೆಯಲು ಯತ್ನಿಸುತ್ತಿದ್ದಾರೆ. Tumakuru ನಗರದಲ್ಲಿ ಸುಲಭವಾಗಿ IT ಕಂಪನಿಗಳನ್ನು ಆರಂಭಿಸುವ ಸೌಲಭ್ಯಗಳಿವೆ. Tumakuru ನಗರದಲ್ಲಿ 30,000 ಚದರ ಅಡಿ ಜಾಗ ಲಭ್ಯ ಇದೆ. Tumakuru ಸಮೀಪ ವಸಂತ ನರಸಾಪುರದಲ್ಲಿ ಸಾಫ್ಟ್ವೇರ್ ಪಾರ್ಕ್ ಇದೆ. Tumakuru ಇನಿಂದ Bengaluru ಏರ್ಪೋರ್ಟ್ಗೆ ಎಸ್ಟಿಆರ್ಆರ್ ಮೂಲಕ ಸುಲಭ ಸಂಚಾರ ಸಾಧ್ಯವಿದೆ. ಹೀಗಾಗಿ Bengaluru ಇನಲ್ಲಿ IT ಕಂಪನಿಗಳು Tumakuru ಗೆ ಬಂದು ತಮ್ಮ ಶಾಖೆಯನ್ನ ತೆರೆಯಬಹುದು. Tumakuru ನಗರದಲ್ಲಿ IT company ತೆರೆದ್ರೆ ಕಡಿಮೆ ಬಾಡಿಗೆ, ಕಡಿಮೆ ವೆಚ್ಚ ಸೇರಿದಂತೆ ಸರ್ಕಾರದಿಂದಲೇ ಪ್ರೋತ್ಸಾಹ ಸಿಗಲಿದೆ ಅಂತ ಜಿಲ್ಲಾಧಿಕಾರಿ shubha Kalyan ತಿಳಿಸಿದ್ದಾರೆ.